ಸುಳ್ಳನಿಯಾಕ ಹೇಳತಿ? ನಿರಂಕಾರ ನಿನ್ನ ಗುಣದ ಚೇಕಡ ಎದ್ದು ಆದಿಶಕ್ತಿ.
ಗಾಗಯಗ ಹಾಗೆ
ಏ ನಿರಂಕಾರ ನಿನ್ನ ಗುಣದ ಚೇಕಡ ಎದ್ದು ಆದಿಶಕ್ತಿ.
ಹಾಗೆಯಗ ಗಾಗಯಗ ಹಾಗೆಯ.
ಸ್ವರ್ಗದಿಂದ ಮತ್ತೆ ಲೋಕಕ್ಕೆ ಬಂದು, ಸ್ವರ್ಗದಿಂದ ಮತ್ತೆ ಲೋಕಕ್ಕೆ ಬಂದು.
ಆಹಾ ಜಾಸ ಕತೆ.
ಏ ಸ್ವರ್ಗದಿಂದ ಮತ್ತೆ ಲೋಕಕ್ಕೆ ಬಂದವಳು ಅಡ್ಡ ಬಾರಿ ಕಂಟಿ.
ಆ
ಏ ಅಡ್ಡ ಬಾರಿ ಕಂಟಿ. ಏ ದೇವಲೋಕದ ಕೊರಂಜಿಯಾಗಿ ಶಕನ ಹೇಳಗಟ್ಟಿ.
ಹಾಗೆಯಗ ಗಾಗಯಗ ಹಾಗೆಯ
ಏ ದೇವಲೋಕದ ಕೊರವಂಜಿಯಾಗಿ ಶಕನ ಹೇಳಗಟ್ಟಿ.
ಹಾಗೆಯಗ ಗಾಗಯಗ ಹಾಗೆಯ.
ಬ್ರಹ್ಮ ವಿಷ್ಣುನ ತರಬಿ ಕೇಳ್ತಾಳ, ಬ್ರಹ್ಮ ವಿಷ್ಣುನ ತರಬಿ ಕೇಳ್ತಾಳ.
ಜಾಸ ಹೊಡಿ ಹೊಡಿ ಕತೆ.
ಏ ಬ್ರಹ್ಮ ವಿಷ್ಣುನ ತರಬಿ ಕೇಳ್ತಾಳ, ಹಿಡದ ಅವರ ರಟ್ಟೆ.
ಆ
ಏ ಹಿಡದ ಅವರ ರಟ್ಟೆ. ಏ ನಿಮ್ಮಂತವ್ರನ್ನ ಮಸ್ತ ಕಂಡಿನ ಹದಿನೆಂಟು ವೇಗ ದಾಟಿ.
ಹಾಗೆಯಗ ಗಾಗಯಗ ಹಾಗೆ
ಏ ನಿಮ್ಮಂತವ್ರನ್ನ ಮಸ್ತ ಕಂಡಿನ ಹದಿನೆಂಟು ವೇಗ ದಾಟಿ.
ಹಾಗೆಯಗ ಗಾಗಯಗ ಹಾಗೆಯ
ಹತ್ತು ಅವತಾರ ನೀವ ಕೇಳಾರೆ, ಆಕಿ ಅಂಗೈಯಾಗಿನ ಗ್ಯಾರೆ.
ಹಾಗೆಯಗ ಗಾಗಯಗ ಹಾಗೆಯ
ಆಕಿ ಅಂಗೈಯಾಗಿನ ಗ್ಯಾರೆ.
ಹಾಗೆಯಗ ಗಾಗಯಗ ಹಾಗೆಯ
ಯಾರೆಲ್ಲ ಕೆಸಾರೆ ಎದ್ದಾಳ ಸಣ್ಣ ಪೋರಿ.
ಹಾಗೆಯಗ ಗಾಗಯಗ ಹಾಗೆಯ
ಎದ್ದಾಳ ಸಣ್ಣ ಪೋರಿ.
ಹಾಗೆಯಗ ಗಾಗಯಗ ಹಾಗೆಯ
ತಗಸಾಳ ಅಡ್ಡಗೋರೆ ಗಂಡ ಹಾಡವ್ರನ್ನ ಹೋಗದ ಬಾರಿ.
ಹಾಗೆಯಗ ಗಾಗಯಗ ಹಾಗೆಯ
ಏನಾಗ್ಯಾನ ಹೋಗದ ಬಾರಿ.
ಹಾಗೆಯಗ ಗಾಗಯಗ ಹಾಗೆಯ.
ಎದರ ಹೊರತ ಇನ್ನೇನ ಹೇಳತೆ, ಎದರ ಹೊರತ ಇನ್ನೇನ ಹೇಳತೆ.
ಆಹಾ ಜಾಸ ಕತೆ.
ಏ ಇದರ ಹೊರತ ಇನ್ನೇನ ಹೇಳತೆ, ಎದ್ರ ಕೋಡ ಜಡತೆ.
ನಿರಂಕಾರದ ಗುಣದ ಕಡ ಎದ್ರ ಆದಿಶಕ್ತಿ ಹಾಗೆಯಗ ಗಾಗಯಗ ಹಾಗೆಯ ಏ ನಿರಂಕಾರದ ಗುಣದ ಚೇಕಡ ಎದ್ದು ಆದಿಶಕ್ತಿ ಹಾಗೆಯಗ ಗಾದೆಯಗಾದೆ ಹಾ.
ಯಾಕಂದ್ರ ಮತ್ತೇನ್ ಹೇಳ್ತಾರ ಅವ್ರ?
ಏನಾತ್ರಿ? ಬೆಳ್ಳಿ ಚಿಕ್ಕಿ ಬಬಲಾದಿ ಜಾತ್ರೆಗೆ ಬಾ.
ಅಲ್ಲ, ಅವನ ಎಲ್ಲವನ್ನ ಬಿಟ್ರು ಇನ್ನು ಬಬಲಾದಿಗೆ ಹೋದ್ರ
ಹಾ ಹಾ ಬಬಲಾದಿ ಹೋಗ್ಯಾರಪ್ಪ ಈಗ.
ಎಲ್ಲೆಲ್ಲಾರ ಸುತ್ತ ಹಾಕ್ತಿರತ್ತನ್ನ ನೀವು
ಒಟ್ಟ ರೋಂಡ ಹಾಕ್ತಾರ ಇಡೀ ಕರ್ನಾಟಕನ, ಕರ್ನಾಟಕ ಎಲ್ಲ ರೋಂಡ ಹಾಕಾರ ಅವ್ರನ್ನ.
ಹೇಳ್ತಾರೋ ಏನತ್ತ?
ಆ ಇನ್ನ ಹೇಳ್ತಾರ ಅವ್ರು, ನಿಮ್ಮ ಬನಶಂಕರಿ ದೇವಿ ಏಳು ದಿನ ಕದ ಮುಚ್ಕೊಂಡ್ ಕೂತಾಳ.
ನಮ್ಮ ಬನಶಂಕರಿ ನಿಮ್ ಬನಶಂಕರಿ ಇಲ್ಲನ?
ನಮ್ ಎಲ್ಲಾರ್ದು, ನಮ್ಮದ ನಮ್ದು ಎಲ್ಲಾರ್ದು ಹೆಣ್ಮಕ್ಳು.
ಹ್ಮ್, ನಿಮ್ ಬನಶಂಕರಿಂದ ಅಟ್ಟ ಹೇಳ್ರಿ, ನಮ್ದು ಹೇಳಕ್ ಹೋಗ್ಬೇಡಿ.
ಹಾ ಹಾ ಹೇಳಿ ಹೋಗ್ಯಾರ್ರಿ ಅವ್ರ ಹಂಗ.
ಹೌದಾ?
ಹೌದು.
ಅವ್ರ ಹಂಗ ಹೇಳ್ತಾರೋ.
ಹಾ ಹಾ
ಇನ್ನೂ ಹಲವಾರು ಪ್ರಶ್ನೆಗಳನ್ನು ಕೇಳ್ಯಾರ.
ಕೇಳ್ಯಾರ.
ಹೌದಾ?
ಸೀತಾದೇವಿನ ರಾವಣ ಒಯ್ ಹೊತ್ನ್ಯಾಗ ಜುಪ್ರಿ ಕೈಯ ಹಿಡಿದು ಎಳ್ಕೊಂಡ್ ದರ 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 ಎಳ್ಕೊಂಡ್ ಹೋಗ್ಯಾನತ್ತ.
ಹ ಮತ್ ಮಂದಿ ಏನ್ರ ಒಯ್ಯುವತ್ತೆ ಹಂಗ ಒಯ್ಯಾರು ನೀವು.
ಹಾ ಸೀರೆ ಕಬರ್ ಇಲ್ದ ಅದನ್ ಮಾಡ್ಯಾದಿ.
ರಾಮನ ಹೇಳ್ತಿ ಸೀತಾ ಕಕ್ಕ.
ಹೌದು.
ಸೀತಾ ಯಾರು ಹೇಳ್ತಿ?
ರಾಮನ್ ಹೆಂಡತಿ.
ರಾಮನ ಹೇಳ್ತಿ.
ಹೌದ್.
ಈ ರಾವಣ ದರಾದರ ಜಗ್ ಹಿಡ್ಕೊಂಡು ಹೋಗ್ಕಾನಂದ್ರ ಅವ ದರಾದರ ಜಗ್ಗಿದಾಕಿ ಕೈಲೆ ಕಡ ಕಡ ಕಡಿಸ್ಕೊಂಡ.
ಹಾ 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 ನೀವು ಸಂಹಾರ ಮಾಡ್ಬೇಕಾಗಿತ್ಲ.
ಹಾ
ನಿಮ್ಮ ಅವ್ವ ಹಂಗ್ ಸಂಹಾರ ಮಾಡ್ಯಾಳ ಹಿಂಗ್ ಸಂಹಾರ ಮಾಡ್ಯಾಳ ಅಂತ ಹೇಳ್ತೀರಿ.
ಹಾ
ಮತ್ ಜುಪ್ರಿ ಹಿಡ್ದಾಗ ಅವಾಗ ಏನ್ ಮಾಡಾಕತ್ತಿದ್ರಿ ನೀವು?
ಹೌದಾ?
ಹೌದು.
ಜುಪ್ರಿ ಹಿಡ್ದಾಗ ಬ್ಯಾಡ್ರ ಬ್ಯಾಡ್ರ ಅವನ ನಾನು ಒಯ್ ಬೇಡ ತಂದಿದ್ನಿ ಅಂದ್ರ ಇನ್ನ ತರ ರಾಮಾಯಣ ನಡೀತಿದ್ದಿದ್ದಿಲ್ಲ.
ಆಹಾ ಎಲ್ಲ.
ಹೌದಾ?
ಹೌದ್.
ರಾಮಾಯಣ ನಡೀತಿರ್ಕಿಲ್ಲ, ನಿಮ್ಮ ರಾವಣ ಸಂಹಾರ ಹಾಕಿರ್ಕಿಲ್ಲ.
ಎಲ್ಲ.
ರಾವಣ ಮತ್ತ ಕುಂಭಕರ್ಣ ಸಂಹಾರ ಆಗ್ಬೇಕಂತ ಹೇಳಿ ನನ್ನವ ಸೀತಾನ ಅವತಾರ ತೊಟ್ಟು ರಾಮಾಯಣ ನಡೆಸ್ಯಾಳ.
ಹೇಳಿ. ಆಹಾ
ರಾಮಾಯಣದಾಗ ನಿಮ್ಮದಿಬ್ಬರದು ನನ್ನಿಂದ ಮರಣ ಐತಿ ಅಂತ ಹೇಳಿದ್ರು. ಆವಾಗ ನಿಮ್ಮ ದುಷ್ಟರ ಮರಣ ಆಗೈತಿ.
ಆಗೈತಿ.
ದುಷ್ಟರ ಮರಣಕ್ಕಾಗಿ ತಲೆ ಬಗ್ಗೆ ನಿಮ್ಮ ಜೋಡಿ ಬೆನ್ನತ್ತಿ ಬಂದಾಳ.
ಹೌದು.
ಕಡೆಗೆ ನಿಮಗೆ ಶಾಶ್ವತ ಆಗಿಲ್ಲ, ನಿಮ್ಮನ್ನ ಮರಣ ಹೊಂದಿರಿ, ಅವ್ವ ಶಾಶ್ವತವಾಗಿ ಉಳ್ದಾಳ.
ಆಹಾ ಹೋದಾಳು.
ಹೌದಾ?
ಹೌದು.
ಇನ್ನೊಂದು ಮಾತು ಕಕ್ಕ, ಸೀತಾನ ರಾವಣ ಹೋದ.
ಏನ್ರಿ? ಹೋದ.
ಆ ಸೀತಾಗ ಈ ರಾವಣ ಏನಾಗಬೇಕು?
ಹಾ ಏನಾಗ್ಬೇಕ್ರಿ?
ಸ್ವತಃ ಅಪ್ಪ ಆಗ್ಬೇಕಪ್ಪ ಇವ.
ಹೌದಾ?
ಸೀತಾ ಅವ್ ಹುಟ್ಟಿದ ಕುಂಡ್ಲೇನ ಒಂದು ಪೆಟ್ಟಿಗ್ಯಾಗ ಹಾಕಿ ನದಿ ನೀರಾಗ ಬಿಟ್ಟಿದ.
ಬೆಟ್ಟದ
ಬಿಟ್ಟು ಪೆಟ್ಟಿಗೆ ಜನಕರಾಜನ ಹೊಲದಾಗ ನೇಗಿಲ ಹೊಡಿ ಮುಂದೆ ಹತ್ತಿ ಬತ್.
ಹತ್ತು ಮಾತು.
ಆವಾಗ ಆಕಿನ ಸೀತಾನ ಜನಕರಾಜ ಸಾಕಿ ಸಲಿ ದೊಡ್ಡವನು ಮಾ ದೊಡ್ಡಕಿನ ಮಾಡಿ ಅವ ರಾಮಕ್ ಕೊಟ್ಟ ಮದುವೆ ಮಾಡಿದ.
ಹೌದು.
ರಾಮ ತಗೊಂಡು ವನವಾಸಕ್ಕೆ ಬಂದ.
ಬಂದ.
ಸೀತಾನ ನನ್ನ ಮಗಳು ಅನ್ನೋದು ಇವ್ ಕಬ್ರಗೇಡಿ ಗೊತ್ತಾಗಲಿಲ್ಲ.
ಅಟ್ಟ ಆಗ್ಲಿಲ್ಲ.
ಹತ್ತು ತಲೆ ಇದ್ದು ಕರೆ ಹೆತ್ತ ಮಗಳು ಅನ್ನೋದು ಗೊತ್ತಾಗಲಿಲ್ಲ.
ಆಹಾ
ಹೆತ್ತ ಮಗಳ ಮ್ಯಾಲ ಮನಸ್ಸು ಮಾಡಿದ. ಹೆತ್ತ ಮಗಳ ಕಾಲಾಗ ಮಣ್ಣಾಗಿ ಹೋದ.
ಪಾದ.
ಮಾಸ್ತರ, ಇಂಥ ವಿಚಾರಗಳು ಇನ್ನೂ ಸಾಕಟ್ಟದಾವು.
ಹೌದು. ಅದಾವು.
ಇನ್ನ ಎಲ್ಲವನ್ನ ಚರ್ಚೆನ ಭಾಳ ಮಾಡ್ಯಾನ.
ಬಾಳ್ ಮಾಡ್ಯಾರ.
ಎಲ್ಲವೂ ಕುಷ್ಠ ರೋಗ ಬಂದೈತಿ ಅತ್ತ ಎಲ್ಲವನ್ನ ರುಂಡ ಕಡ್ದಾರ.
ಕೊಡ್ದಾರ.
ಏನು ಸೋರ್ತನ ಮಾಡಿರಿಪ್ಪ ಹೆಣ್ಮಕ್ಳು ರುಂಡ ಕಡ್ದ.
ಹಾ ದೊಡ್ಡ ಸೂರ್ತಾನ್ ತೋರ್ಸ್ಯಾರಪ್ಪ ಇವ್ರು.
ಹೌದಾ?
ಹೌದ್.
ಇದು ಎಲ್ಲಮ್ಮನ ಬಗ್ಗೆ ಇದು ಪ್ರತಿ ವರ್ಷ ಭಾಳ ಚರ್ಚೆ ಆಗತೈತಿ.
ಆಗಾಗ್ತೈತಿ.
ಎಲ್ಲವನ್ನ ರುಂಡ ಯಾವ ತಪ್ಪಿಗಾಗಿ ಕಡ್ದದಿ?
ಹೌದು.
ಏನು ಎಲ್ಲವೂ ಸತ್ಯವಂತೋ ಏನು ನಿಮ್ಮ ಅಪ್ಪಗಳು ಸತ್ಯವಂತರು ಅನ್ನೋದು ಚರ್ಚೆ ಮಾಡೋಣ.
ಆಹಾ ಹೌದು. ಮಾಡೋಣ.
ಎಡ್ ನುಡಿತೀವ.
ಮಾಡಿ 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 ಬೇಡ ಬೇಡ. ಕಟಿಯ ಕಟಿಯ ಕಟಿ ಹೋರೆ
ಅನುಸಯ
ಅನುಸಯಿದ್ದಾಳು ಏಕೆ ನಿಷ್ಠೆ ಒಂದೇ ಮನ.
ಏ ಏಕೆ ನಿಷ್ಠೆ ಒಂದೇ ಮತ. ಏ ಬ್ರಹ್ಮ ವಿಷ್ಣು ರುದ್ರರ ಮೂರು ಮಾಡಬೇಕು ನಾಸ.
ಹಾಗೆಯಗ ಹಾಗೆಯಗ ಹಾಗೆಯ
ಏ ಬ್ರಹ್ಮ ವಿಷ್ಣು ರುದ್ರರ ಮೂರು ಮಾಡಬೇಕು ನಾಸ.
ಹಾಗೆಯಗ ಹಾಗೆಯಗ ಹಾಗೆಯ
ಅವರನ್ನು ನೋಡಿ ಹೆರೆ ಹೆರೆ ಹೇಗ, ಅವರನ್ನು ನೋಡಿ ಹೆರೆ ಹೆರೆ ಹೇಗ.
ಆಹಾ ಜಾಸ ಕತೆ.
ಏ ಅವರನ್ನು ನೋಡಿ ಹೆರೆ ಹೆರೆ ಹೇಗ್ಯಾಳು, ಮನದಾಗ ಬಾಳ ಹರುಷ.
ಆ
ಏ ಮನದಾಗ ಬಾಳ ಹರುಷ. ಏ ತಾಜಲ ಕೊಟ್ಟ ಕುಂಡ್ರೇಸಿ ಬೆಟ್ಟಾಳ ತೋಸೋ ಇಲ್ಲ ಈಸ.
ಹಾಗೆಯಗ ಹಾಗೆಯಗ ಹಾಗೆಯ
ಏ ತಾಜಲ ಕೊಟ್ಟ ಕುಂಡ್ರೇಸಿ ಬೆಟ್ಟಾಳ ತೋಸೋ ಇಲ್ಲ ಈಸ.
ಹಾಗೆಯಗ ಹಾಗೆಯಗ ಹಾಗೆಯ
ಪಂಚ ಅಮೃತ ಅಡಿಗೆ ಮಾಡ್ಯಾಳು, ಪಂಚ ಅಮೃತ ಅಡಿಗೆ ಮಾಡ್ಯಾಳು.
ಜಾಸ ಹೊಡಿವಾಲೆ ಕತೆ.
ಏ ಪಂಚ ಅಮೃತ ಅಡಿಗೆ ಮಾಡ್ಯಾಳು, ಸಕ್ಕರೆ ಶಾವಿಗೆ ಪಾಯಸ.
ಆ
ಏ ಸಕ್ಕರೆ ಶಾವಿಗೆ ಪಾಯಸ. ಏ ಮೂರು ಮಂದಿಗೆ ಅಡಿಗೆ ನೀಡತಾಳ ಉಣಬೇಕು ಜಗದೇಶ.
ಹಾಗೆಯಗ ಹಾಗೆಯಗ ಹಾಗೆಯ
ಏ ಮೂರು ಮಂದಿಗೆ ಅಡಿಗೆ ನೀಡತಾಳ ಉಣಬೇಕು ಜಗದೇಶ.
ಹಾಗೆಯಗ ಹಾಗೆಯಗ ಹಾಗೆಯ
ಕುಂತ ಹೇಳ್ತಾಳ ನಿಸಂಗಾಗ, ಕುಂತ ಹೇಳ್ತಾಳ ನಿಸಂಗಾಗ.
ಆಹಾ ಜಾಸ ಕತೆ.
ಏ ಕುಂತ ಹೇಳ್ತಾಳ ನಿಸಂಗಾಗ ಅಂತ ಕಳದೋಗೆ ಸೇರಿ ಕುಬಸ.
ಆ
ಏ ಕಳದೋಗೆ ಸೇರಿ ಕುಬಸ. ಏ ಸೆಟ್ಟೆಗೇರಿ ಅಮೃತ ಸಿಡಿಸ್ಯಾಳು ಒಂದೊಂದಾದ ಸಣ್ಣ ಕೂಸ.
ಹಾಗೆಯಗ ಹಾಗೆಯಗ ಹಾಗೆಯ
ಏ ಸೆಟ್ಟೆಗೇರಿ ಅಮೃತ ಸಿಡಿಸ್ಯಾಳು ಒಂದೊಂದಾದ ಸಣ್ಣ ಕೂಸ.
ಹಾಗೆಯಗ ಹಾಗೆಯಗ ಹಾಗೆಯ
ಕೂಸ ಆಗಿಯಲಿ ಎರಡು ದಿವಸ ಆಡರು, ಕೂಸ ಆಗಿಯಲಿ ಎರಡು ದಿವಸ ಆಡ್ಯಾರ.
ಜಾಸ ಹೊಡಿವಾಲೆ ಕತೆ.
ಏ ಕೂಸ ಆಗಿಯಲಿ ಎರಡು ದಿವಸ ಆಡ್ಯಾರ, ಹಾಡೆ ಹೇಳು ಹರದಾಸ.
ಆ
ಏ ಹಾಡೆ ಹೇಳು ಹರದಾಸ.
ಏ ಆಗದಿದ್ದರ ನಮ್ಮ ಹಾಳಾಗಿ ಹುಡುಗಬೇಕು ಅಂಗಳ ಕಾಸ.
ಗಾಗಯಗ ಹಾಗಯ
ಏನಿಗದಿದ್ದರ ನಮ್ಮ ಹಾಳಾಗಿ ಹುಡುಗಬೇಕು ಅಂಗಳ ಕಾಸ.
ಗಾಗಯಗ ಹಾಗಯ
ಎಲ್ಲಿಗ್ಯಾಕೋ ಬಂದಿದ ಮೂಳ ಕರ್ಕೊಂಡ ತಂತು ಕಾಳ,
ಗಾಗಯಗ ಹಾಗಯ
ಕರ್ಕೊಂಡ ತಂತು ಕಾಳ.
ಗಾಗಯಗ ಹಾಗಯ
ಬಾಳಿಗೇರಿ ಊರ ನೀವಾಳ ಅಪನ್ ಪದ ಬಂಗಾರ ಹರಳ,
ಗಾಗಯಗ ಹಾಗಯ
ಅಪನ್ ಪದ ಬಂಗಾರ ಹರಳ.
ಗಾಗಯಗ ಹಾಗಯ
ಅನಬಾವಿ ಕಟಾರೋನ ನಾ ನಾಗೇಶ್ ಅವರ ಮಗಳ,
ಗಾಗಯಗ ಹಾಗಯ
ನಾ ನಾಗೇಶ್ ಅವರ ಮಗಳ.
ಗಾಗಯಗ ಹಾಗಯ.
ಎದ್ದಾರೆ ಹಾಡೋ ಇಲ್ಲದಿದ್ರೆ ಓಡೋ, ಎದ್ದಾರೆ ಹಾಡೋ ಇಲ್ಲದಿದ್ರೆ ಓಡೋ.
ಆಹಾ ಜಾತ ಕತೆ.
ಏ ಇದ್ದರೆ ಹಾಡೋ ಇಲ್ಲದಿದ್ದರೆ ಓಡೋ, ಸೊಳ್ಳ ಯಾಕ ಹೇಳತೇ?
ಹಾಗೆ ಗಾಗಯಗ ಹಾಗಯ ಏನೆಲ್ಲ ಕಾಲಿರ ಗೋಡಾದೆ ಎದುರಾದ ಶಕ್ತಿ ಹಾಗೆಯಗ ಗಾಗಯಗ ಹಾಗೆ ಹಾ.